ಹೇ ಹಾಯ್, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Chaithra Vlogs. So ಇವತ್ತು ನಾನು ನಿಮ್ಮ ಜೊತೆಗೆ ಕವಲೆದುರ್ಗಕ್ಕೆ ನಾವು ನಮ್ಮ ಫ್ಯಾಮಿಲಿಯವರೆಲ್ಲ ಹೋಗಿದ್ವಿ. ಹಾಗೆ ಅಚ್ಚೆ ಕನ್ಯೆ ಫಾಲ್ಸು ಕೂಡ ಹೋಗಿದ್ವಿ. ಸೊ ನಾವು ಹೋದಾಗ ಮಾರ್ನಿಂಗ್ ಆಗಿತ್ತು. ಸೊ ಮಾರ್ನಿಂಗ್ ನಾವು ಹೋದಾಗ ಅಲ್ಲಿ ಸ್ವಲ್ಪ ವ್ಯೂನ ನೋಡ್ಕೊಂಡು ಎಂಜಾಯ್ ಮಾಡಿಕೊಂಡು ಸ್ವಲ್ಪ ಆನ್ the way ತಿನ್ನೋದಕ್ಕೆ ಏನಾದ್ರು ಸ್ನ್ಯಾಕ್ಸ್ ಬೇಕಲ್ಲ, ಸೊ ತಗೊಳ್ಳೋಣ ಅಂತ ಎಲ್ಲರೂ ಅಲ್ಲೊಂದು ಸಣ್ಣ ಅಂಗಡಿ ಥರ ಇದೆ, ತುಂಬ ಚೆನ್ನಾಗಿದೆ ನೋಡೋಕ್ಕೆ ಪ್ಲೇಸು. ಅಲ್ಲಿ ಎಲ್ಲ ಪರ್ಚೇಸ್ ಮಾಡೋಕ್ಕೆ ಹೋಗ್ತಾ ಇದ್ದೀವಿ.
ಇಲ್ಲಿ ನೋಡಿ, ಎಷ್ಟು ವೆದರ್ ಫುಲ್ ಗ್ರೀನ್ ಆಗಿದೆ.
ಅಲ್ವಾ? ತುಂಬಾ ಪುಣ್ಯ ಮಾಡಿದ್ದಾರೆ ಇವ್ರು ಜನಗಳು.
ಏನಿದು fort Kavaledurga. Welcome to the fort of Kavaledurga. ಅಲ್ಲಿ ನೋಡಿ, ಎಲ್ಲ ಹೋಗೋದ್ ಬಿಟ್ಟು ಎಲ್ಲ ತಿಂತಾ ನಿಂತಿದ್ದಾರೆ.
ತಿಂತಿದ್ದಾರೆ.
What a nonsense guys.
ತಿನ್ನೋ ಇಂಟ್ರೆಸ್ಟ್ ಹೋಗೋ ಕಡೆ ಇಲ್ಲ.
ಇಲ್ಲಿ ನೋಡಿ, ಎಷ್ಟು ಗ್ರೀನರಿ ಆಗಿದೆ. ಏನಂತಾರದು ಬೆಟ್ಟ, I mean ಮರಗಳೆಲ್ಲ.
ಅದೆಲ್ಲ ತಗೊಂಡಿದ್ದೀನಿ ನಾನು. ಪಾಸ್ ಮಾಡು ಅಲ್ಲಿಂದ ಮತ್ತೆ.
ಓ, ಎಷ್ಟು ಕಷ್ಟ ಇದೆ ನೋಡಿ ಗೈಸ್. ಇನ್ನು ಈ ಸ್ಟಾರ್ಟಿಂಗ್ಗೆ ಎಷ್ಟು ಕಷ್ಟ ಆದ್ರೆ ಹೆಂಗೆ?
ಹುಲಿಗಳೆಲ್ಲ ಹೋಗ್ತೀನಿ.
ಇನ್ನು ಇವಾಗಿನ್ನು ಹತ್ತುತ್ತಾ ಇದ್ದೀವಿ. First step of Kavaledurga.
ನಂಗೆ ಸುಮ್ಮನೆ ಎಡಿಟ್ ಮಾಡಾಕ್ತೀನಿ ನಿನ್ ಮಾತುಗಳನ್ನ.
<laughs> No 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 no, ಆ ಥರ ಎಲ್ಲ ಮಾಡಬಾರ್ದು ಗೈಸ್. ಇಲ್ಲಿ ಹೆಂಗೆ ಹೋಗೋದು ಗೈಸ್? ಇಲ್ಲಿ ನೋಡಿ, ಹಿಂಗೆ ಹತ್ತಬೇಕು ಇಲ್ಲಿಂದ. ಎಷ್ಟಕ್ಕೆ ಸುಸ್ತಾಗೋಯ್ತು.
ಹಲೋ ಹೇಳಿ.
ಹಾಯ್ ಎಲ್ಲ ಎಲ್ಲರೂ.
ಅಂತ ಜಲ.
ಎಲ್ಲಿದೆ ಜಲ ಅಲ್ಲಿ?
ನೋಡಿ ಫ್ರೆಂಡ್ಸ್, ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ. ನೋಡಿ ನೋಡಿ, ಚಿಪ್ಪಿ ಕೀರ್ತಿ ಅವರ ಅಣ್ಣ ಭದ್ರಾವತಿಯಲ್ಲಿದ್ದಾರೆ, ನೋಡ್ಕೊಂಬಿಡಿ. ಅವರ ಮರಿ ತಮ್ಮ. ಏ, ಎಲ್ಲ ಮಗ ತೋರ್ಸು. ಹಾ.
ನೋಡಿ ಫ್ರೆಂಡ್ಸ್, ಇನ್ನೂ ಸ್ವಲ್ಪನೂ ಹತ್ತಿಲ್ಲ, ಆಗಲೇ ಎಲ್ಲ ಸುಸ್ತು ಅಂತಿದ್ದಾರೆ. ಆ ಮರಿ ಹುಲಿ ಅಷ್ಟು ದೂರ ಹತ್ತಿದೆ ನೋಡಿ. ಹೌದು ಹುಲಿಯ
ಹೋಯ್ತು ಅಂತ ನೋಡಿ, ಒಂದೇ ನಿಮಿಷ ಕಾಣ್ತಾರೆ ಇಬ್ರು ರೌಂಡ್ ಕಾಣ್ತಾ ಇದ್ದಾರೆ.
ನೋಡಿ.
ಒಂದ್ ಫೋಟೋ ತೆಗೆಸ್ಕೊಳ್ಳೋಣ ಬರ್ರಿ ಇಲ್ಲೊಂದು
ಇಲ್ಲ ಇಲ್ಲ, ಅಲ್ಲಿ ಮೇಲೆ ತುಂಬಾ ಚೆನ್ನಾಗಿದೆ.
ನೋಡಿ ಫ್ರೆಂಡ್ಸ್, ಇನ್ನೇನು ಕೋಟೆ ಗೋಡೆ ಹತ್ರ ಬರ್ತೈತೆ.
ಕೊಡಪ್ಪ, ಖಾಲಿ ಐತಿ ಚಾರ್ಜರ್.
ಒಬ್ರು ಇಲ್ಲಿ ಕುಂತಿದ್ದಾರೆ ನೋಡಿ.
ಚಾರ್ಜರ್
ತಾನೆ? ಹಾ,
ದನ ನೋಡ ಇಲ್ಲಿ. ಹಾ, ಇದನ್ನ
ಸುಸ್ತಾಯ್ತು
ಸಾಮ್ರಾಜ್ಯನ ಕಟ್ಟಿದ್ರು.
ಅಂತ ಒಬ್ಳು ಮಾಡ್ತಾರಲ್ಲ, ಅದನ್ನ ಮಾಡ್ರಿ. ನೋಡಿ ಫ್ರೆಂಡ್ಸ್,
ಏ ಏನ್ ಇಳಿಬೇಡ ಬರ
ಎಲ್ಲಿ ಮಾಡಂಗೆ ನೋಡೋಣ, ಒಂದು ವಿಡಿಯೋ ಮಾಡ್ತೀನಿ.
ಬೇಡ
ಧನು.
ಇದೇ ನೋಡಿ, ನಾವು ಕಷ್ಟಪಟ್ಟು ಈಗ ತಾನೇ ಹತ್ಕೊಂಡ್ ಬರ್ತಾ ಇದೀವಿ. ಅವರಿಬ್ರು ಮೇಲೋಗ್ಬಿಟ್ಟಿದಾರಲ್ಲ.
ನೀನು ಮಾತಾಡಿದಿಲ್ಲ ಹಂಗೆ ಆಗ್ತೀನಿ ಯೂಟ್ಯೂಬಲ್ಲಿ.
ಕೊಡ್ತಾ ಇದೆ ನಮ್ಮ ಮರಿ ಹುಲಿ.
ಇಲ್ಲಿ ಆಂಜನೇಯ ಸ್ವಾಮಿ.
ಹಾಂ ಅಲ್ಲ, ಎಂಟ್ರೆನ್ಸಲ್ಲಿ
ಕೊಂಡಾಗ ಬಾಗ್ಲೇ ಇಲ್ಲ.
ಕಿತ್ತಾಕ್ಬಿಟ್ಟಿದ್ದಾರೆ ಇವ್ರು ಬಂದಾಗ.
ಇದೇನಾ ಬಾಗಿಲು? ಎಂಟ್ರೆನ್ಸ್ ಎಲ್ಲ ಒಡೆದಾಕ್ಬಿಟ್ಟಿದ್ದಾರೆ.
ಇದು ಕಲ್ಲಿನ ಮೇಲೆ ಏನೇನೋ ಐತೆ, ಆನೆ
ಇದೇ ನೀವು ಆನೆ ನೋಡಿ ಕೆತ್ತಿರೋದು ಕಲ್ಲಲ್ಲಿ.
ಇಲ್ಲೇನೋ ಗೊಂಬೆಗಳಿದಾವೆ.
ನೋಡಿಲ್ಲ.
ಹೋಗಲ್ಲ, ಒಂದ್ ನಿಮಿಷ ಇಟ್ಕೊಳ್ಳೋ. ಹೋಗಿ ಫ್ರೆಂಡ್ಸ್, ನನಗೆ ಬೇಡ.
ಶಪ್ಪ, ಇದು ಹಸಿರು.
ಫ್ರೆಂಡ್, ಇಲ್ಲೆಲ್ಲ ನಡ್ಕೊಂಡು ಹೋಗೋದು ಫ್ರೆಂಡ್, ಜಾಗ ಫ್ರೆಂಡ್.
ತರ ಯಾವ್ದೋ ಮರಿ ಬರ್ತೈತೆ, ಕೈ ಮರಿ ರಿಂಕು ತರದೆ ಅಂದ್ಬಿಡ್ರಿ.
ಇಲ್ಲಿ ನೋಡಿ ಫ್ರೆಂಡ್.
ನನ್ನ ಮಾಡ್ತೀನಿ ಆಗೋಯ್ತು ತುಂಬಾನೇ. ಎಲ್ಲರೂ ಹೋಗ್ತಾ ಇದ್ದಾರೆ, ಬನ್ನಿ ನಾವು ಮೇಲೆ ಹತ್ತೋಣ.
ಕಾಲದಲ್ಲೇ ಟೆಕ್ನಾಲಜಿ ಹೆಂಗ್ ಯೂಸ್ ಮಾಡಿ.
ನೋಡ್ರಿ, ಇನ್ನೂ ಬತ್ತೋಗಿಲ್ಲ ಅದು.
ಅಂದ್ರೆ ಏನ್ ಗೊತ್ತಾ, ಒಂದೊಂದು ಸ್ಟೇಜ್ ಅಲ್ಲಿ ಸುಸ್ತಾಗೋದಲ್ವೇನೆ.
ಹಾಂ,
ಅದು ರಾಣಿದು ಮಾತ್ರ ಸಕ್ಕತ್ತಾಗಿದೆ.
ಹೌದಾ?
ಸೂಪರ್ ಅದು. ನೀರು ನೀರು.
ಮೀನ್ ಐತಾ ಇದ್ರಲ್ಲಿ?
ಫೈನಲಿ ಮೇಲೆ ಬಂದ್ವಿ ನಾವು. ನೋಡಿ, ತುಂಬ ಸುಸ್ತಾಗ್ಬಿಟ್ಟಿದೆ, ಮಾತಾಡೋಕ್ಕೆ ಆಗ್ತಾ ಇಲ್ಲ.
ಇಲ್ಲಿ ನೋಡಿ, ಅಲ್ಲಿ ಒಂದು ಸೈನಿಕರದ್ದು ಒಂದು ಇದಿತ್ತಲ್ಲ ಕಾಯೋದಕ್ಕೆ. ಸೊ ಅದೇ ಥರ ಇಲ್ಲೊಂದು ಮಾಡಿದ್ದಾರೆ. ಅಂದರೆ ಪ್ರತಿ ಸ್ಟೇಜ್ಗೆ ಒಂದೊಂದು ರೂಮ್ ಥರ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ.
ನೋಡಿ ಫ್ರೆಂಡ್ಸ್, ಆ ಸಣ್ಣ ಹುಲಿಮರಿ ಮೇಲಕ್ಕೆ ಅಂತ ಹೋಗಿ ಅಲ್ಲೇ ಕುತ್ಕೊಂಡ್ಬಿಟ್ಟಿದೆ.
ಸ್ಕೂಲಿಗೆ ರಜೆ ಹಾಕಿ ಬಂದಿದೆ.
ಇವತ್ತು ಸ್ಕೂಲ್ಗೆ ಹೋಗು ಅಂದರೆ ಹೋಗದೆ ಬಂದಿರೋ ಮರಿ. ನೋಡಿ ಫ್ರೆಂಡ್ಸ್, ಕೈ ತೊಳಿತಾ ಇದ್ದಾರೆ,
ಅವ್ರ ಅಪ್ಪ ಸಿಂಹ ಇಲ್ಲೇ ಇದ್ದೀನಿ ಫ್ರೆಂಡ್.
ಜಲಮಾಲಿನ್ಯ.
ನೆಲ ಮಾಲಿನ್ಯ.
ಎಲ್ಲರೂ ರೆಸ್ಟ್ ಮಾಡ್ತಾ ಇದ್ದಾರೆ.
ನೋಡಿ ಇಲ್ಲಿ ಯಾವ್ದೋ ಇಡಿಯಟ್ಸ್ಗಳು ಪ್ಲಾಸ್ಟಿಕ್ನ ಇಲ್ಲೇ ಬಿಸಾಕ್ ಹೋಗಿದ್ದಾರೆ. ಇದು ವೆರಿ ವೆರಿ ರಾಂಗ್. ಡಸ್ಟ್ಬಿನ್ ಅಲ್ಲೇ ಹಾಕ್ಬೇಕು.
ಓಕೆ,
ಹಾಂ, ಚೆನ್ನಾಗಂತಲ್ಲ ನಮ್ದು ತೆಗೀರಿ.
ಆ ಡಸ್ಟ್ಬಿನ್ಗೆಲ್ಲ ಹಾಕೋರು ನೀವೇನಾ?
ಕೊಡ್ತೀರಾ?
ಅಲ್ಲ, ಯಾರೋ ಇಡಿಯಟ್ಸ್ ಹಾಕಿದಾರಲ್ಲ, ನೀವು ತಗೊಂಡೋಗಿ ಹಾಕಿ.
ಬಾರ ರೋಹಿತ್ ನೀನು, ರೋಹಿತ್
ಎಸ್, ನಾವು ತಗೊಂಡೋಗಿ ಡಸ್ಟ್ಬಿನ್ನಿಗೆ ಹಾಕ್ತೀವಿ.
ಓಕೆ,
ಬಾರ ನೀನೊಂದು ಹೆಂಗ್ ಕೂತ ನೋಡಲ್ಲಿ.
ವಿಡಿಯೋ ಮಾಡ್ತೀನಿ ಬಾರೋ ಬೇಗ. ಒನ್ ಒಂದು ಅರ್ಧ ಬಟ್ಟೆ ನೀರು.
ಧನ್ವೇದ್ ಹೆಂಗಿದೆ ಬರ್ದೆ ಟ್ರಿಪ್ಪಿಗೆ ಇನ್ನೊಂದ್ಸಲ?
ಅದಕ್ಕೆ ನಾನು ಸ್ನ್ಯಾಕ್ಸ್ ಎಲ್ಲ ತಗೊಂಡಿರೋದು. ಗೊತ್ತು ನಿಮ್ಗೆ ಯಾರಿಗೂ ಹತ್ತಕ್ಕಾಗಲ್ಲ ಅಂತ.
ಹಾಂ ಕೊಡು ಬಾ.
ಮೂಲೆಗೆ ಒಂದೇ
ಎಲ್ಲಿ ಬೇಕು ನೀರು ಬರ್ತಾ ಇದೆಯಲ್ಲ ಇಲ್ಲಿ? ಆಫ್ ಮಾಡ್ರಾ?
ಇಲ್ಲಿಗೆ ಬಂದಾಗ ಸ್ಟೇ ಆಗತ್ತಿದ್ದು ಗೊತ್ತಾಯ್ತಾ? ಈಗ ಯಾವುದೋ ಊರಿಂದ ಬರೋನು ವಿಜಯನಗರ ಸಾಮ್ರಾಜ್ಯವರು
ಇಲ್ಲ ದನ
ದೂರ ಬಂದು ನಿಮ್ಗೆ ಹತ್ತಕ್ಕಾಗಲ್ಲ.
ದನ ಹೈ ಒಂದೆರಡು.
ಇದೇ ಹಬ್ಬ ದೇವಸ್ಥಾನ.
ಫ್ರೆಂಡ್ಸ್ ನೋಡಿ ಫ್ರೆಂಡ್ಸ್, ಇದೇ ಆ ಅರಮನೆ ಅರಮನೆ ದೇವಸ್ಥಾನ ಅದು ಅಲ್ವಾ?
ಅರಮನೆ
ಓಹೋ, ಮೇಲ್ಕಂಡು ಹೋಗಿದ್ದಾರೆ ಅವರು.
ಏ, ಅದೇ ದೇವಸ್ಥಾನ.
ಶಕ್ತಿ ಪಾಪ ಬಿದ್ದ.
ಬಿದ್ದೋಯ್ತು.
ಆಗಿನ ಕಾಲದ ದೇವಸ್ಥಾನ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ. ಬನ್ನಿ ಒಳಗಡೆ ಏನಿದೆ ನೋಡೋಣ. ನಮ್ಮ ಹಸ್ಬೆಂಡ್ ಆಗಲೇ ಹೋಗ್ತಾ ಇದ್ದಾರೆ. ದೇವಸ್ಥಾನ ಪಾದರಕ್ಷೆಗಳನ್ನು ಹೊರಗಡೆ ಬಿಡಿ ಅಂತ ಹಾಕಿದ್ದಾರೆ, ಬಟ್ ನೀಟಾಗಿ ಮೇಂಟೆನೆನ್ಸ್ ಇಲ್ಲ. ಕುತ್ಕೊಳ್ಳೋಕ್ಕೆ ಪ್ಲೇಸ್ ಅನಿಸುತ್ತೆ ಆಗಿನ ಕಾಲದಲ್ಲಿ.
ಯಾವ್ಯಾವ ಇದು?
ಗೊತ್ತಿಲ್ಲಪ್ಪ ಯಾವ ದೇವಸ್ಥಾನ ಅಂತ ಗೊತ್ತಿಲ್ಲ.
ಆ ಸಿಂಹದ ಗುರ್ತಿರೋದು ಹೊಯ್ಸಳರಲ್ಲ ಇದೆಲ್ಲ.
ಹಾಂ, ಇರಬೇಕು. ತುಂಬ ಚೆನ್ನಾಗಿದೆ. ಮೇಲೆ ಬಂದಿದ್ದೀವಿ. ಇಲ್ಲಿ ಮೇಲೊಂದು ಈ ಥರ ಟೆಂಪಲ್ ಇದೆ. ಓ, ಫುಲ್ ಟಯರ್ಡ್ ಆಗಿದೆ. ಹಾಂ, ಬನ್ನಿ ಹೋಗಿ ನೋಡೋಣ ಹೆಂಗಿದೆ ದೇವಸ್ಥಾನ ಸುತ್ತ. ಕಾಲದಲ್ಲಿ ಎಷ್ಟು ಚೆನ್ನಾಗಿ ಕೆತ್ತಿದ್ದಾರೆ ಶಿವಾಜಿ ಮಹಾರಾಜ್ ನೋಡಿ.
ಶಿವಾಜಿ.
ಹಾಗೆ ಇಲ್ಲಿ ನೋಡಿ ಹಾವನ್ನೆಲ್ಲ ಎಷ್ಟು ಚೆನ್ನಾಗಿ ಕೆತ್ತಿದ್ದಾರೆ. ಆಗಿನ ಕಾಲದಲ್ಲಿ ಎಷ್ಟು ಚೆನ್ನಾಗಿ ಕಟ್ಟಿದ್ದಾರೆ ನೋಡಿ. ಆ ದೇವಸ್ಥಾನದಿಂದ ಹೋಗೋಕ್ಕೆ ನೋಡಿ ನೀರು, ಅಭಿಷೇಕದ ನೀರು ಹೋಗಲಿಕ್ಕೆ ಯಾವ ರೀತಿ ವ್ಯವಸ್ಥೆ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ಕಾಂಪೌಂಡ್ ಅಂತೂ ತುಂಬಾ ಚೆನ್ನಾಗಿದೆ. ಎಷ್ಟು ವರ್ಷದ್ದು, ಬಟ್ ಒಂಚೂರು ಬೇಗ ನೋಡಿ. ಆಗಿನ ಕಾಲದ ಕೆತ್ತನೆಗಳು ನೋಡಿ. ಅಲ್ಲಿ ದೇವಸ್ಥಾನ ಕಾಣ್ತಿದೆಯಲ್ಲ, ಅದು ಲಾಸ್ಟ್ ಪಾಯಿಂಟು. ಅಲ್ಲೊಂದು ಸಣ್ಣ ಟೆಂಪಲ್ ಇದೆ ಅಂತೆ, ಅದಲ್ಲಿ ಹೋದ್ಮೇಲೆ ತೋರಿಸ್ತೀನಿ. ಎಲ್ಲ ಕಡೆ ಹಾವನ್ನ ಕೆತ್ತಿದ್ದಾರೆ. ಏನು ಮೀನಿಂಗ್ ಅಂತ ಗೊತ್ತಿಲ್ಲ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಕೆತ್ತಿದ್ದಾರೆ. ಇಬ್ಬರು ರಾಜರು ಯುದ್ಧ ಮಾಡುವಂಥ ಒಂದು ಸೀನನ್ನು ಇಲ್ಲಿ ಕೆತ್ತಿದ್ದಾರೆ ನೋಡಿ. ಯಾರೋ ಹೊಡೆದಾಕ್ಬಿಟ್ಟಿದ್ದಾರೆ ನೋಡಿ. ಇದು ಹಾವಿಂದು ಪೊರೆ I think so.
ಸಾವಿನಪುರ.
ಒಂದು ಹಾವು ಬಂದಿತ್ತು ಅನ್ಸುತ್ತೆ ನೋಡಿ. ಹಾವಿನ ಪೊರೆ ಕೂಡ ಇದೆ ಇಲ್ಲಿ. ಹಾಂ, ಓಕೆ, ಟೆಂಪಲ್ ಕ್ಲೋಸ್ ಆಗಿದೆ.
ನೋಡೋಣ.
ಸೊ ಪೂಜೆ ಹಾಗೆ ನಡೀತಿಲ್ಲ ಅನಿಸುತ್ತೆ. ಓಕೆ, ಬನ್ನಿ ನೆಕ್ಸ್ಟ್ ನಾವು ನೆಕ್ಸ್ಟ್ ಮಾಡುವ. ಅದು ಬಾವಿ ಅನ್ಸುತ್ತೆ, ಆಗಿನ ಕಾಲದವ್ರು ರಾಜರು ಯೂಸ್ ಮಾಡ್ತಿದ್ದಿದ್ದು. ಮೇ ಬಿ ನೀರು ಇದರಿಂದ ತೊಗೊತಿದ್ರು ಅನ್ಕೋತೀನಿ. ಒಳಗಡೆ ನೋಡಿ ಬನ್ನಿ, ಏನಿದ್ರು ನೋಡೋಣ. ತುಂಬ ಜನ ಕಾಯಿನ್ಸ್ ಎಲ್ಲ ಹಾಕಿದ್ದಾರೆ, ಕಾಣಿಸ್ತಿದೆಯಾ? ಓಕೆ, ಬನ್ನಿ ಮೇಲೆ ಹೋಗೋಣ. ಹೇಳ್ತಾನೆ ಇದ್ದೀನಿ, ಬಟ್ ಹತ್ತಕ್ಕೆ ಆಗ್ತಾ ಇಲ್ಲ. ಬನ್ನಿ ಹೋಗೋಣ.
ಕೀರ್ತಿ ಮುಖ ಇದು, ಇದು ಕೀರ್ತಿ ಮುಖ.
ಸಿಂಹ ಸಿಂಹ
ಅದೇ ಪ್ರಭಾವಳಿಗಳಲ್ಲೆಲ್ಲ ಮೇಲ್ ಮಾಡ್ತೀವಿ ನೋಡು.
ಕೊಡ ಕೊಡ ರೋಯಿ,
ಈಗ
ಕೊಡ.
ಹೊಡ್ಸ್ಕೊಂಡು ಹೊಡ್ಸ್ಕೊಂಡು ಅಪ್ಪು ತಗೊಂಡ. ನಾನು ತಿಂದ.
ಈ ಚಾಕ್ಲೇಟ್ ತಿನ್ನಕ್ಕೆ ಚಂದ, ಉಪ್ಪು ಉಪ್ಪು ಹುಳಿ ಹುಳಿ.
ಬಟ್ ಲಾಸ್ಟಲ್ಲಿ ಹುಳಿ ಹೊಡ್ತು.
ತುಂಬ ಜೋರು ಮಳೆ ಬರ್ತಿದೆ.
ಹೌದು, ಕೊಳಗ ಇಳಿಯೋದೇ ಈಗ.
ಎಲ್ಲ ಬರೀ ಪಿಲ್ಲರ್ಗಳೇ.
ಇದು ನೋಡಿ, ತುಂಬಾ ಹೈಟು ಇಲ್ಲ.
ಈಗ ಬಾವಿಗಳು ತುಂಬಾ ಆಳ ಕೊರಿತಾರ ನೋಡು, ಬಂಡೆ ಸಿಕ್ಕಿದ್ರೆ ಜಲ ಬರಲ್ಲ.
ಏ ಅಪ್ಪು, ಇದು ಆಳ ಇಲ್ಲ ಕಣೋ,
ಅವಾಗ ಇಲ್ಲೂ
ಹಾಂ, ಇದು ಹಳೆ.
ಆಗಲ್ಲ ಅದು.
ಡಿಸೈನ್ ಇದೆ.
ಹುಣ್ಸೆಕಾಯಿ, ಹುಣ್ಸೆಕಾಯಿ,
ಹಾ, ಇಲ್ಲೂ ಡಿಸೈನ್ ಇದೆ.
ಹುಣ್ಸೆಕಾಯಿ, ಹುಣ್ಸೆಕಾಯಿ ಅದು.
ಇಲ್ಲ ಇಲ್ಲ, ಏನಾರೋ ಪೂಜೆಗೆ ಏನಾರೋ ಕೊಡ್ದಿದ್ರೇನೋ.
ಕಾಯಿ ಮೆಣಸದು ಇಲ್ಲೂ ಇದೆ ನೋಡು, ಇಲ್ಲೂ ಇದೆ.
ಇವಾಗ ಕೆತ್ತಕ್ಕಾಗಲ್ಲ ಇದೆಲ್ಲ.
ಇಲ್ಲ ಇಲ್ಲ, ಇದು ಗೇಮ್ದು ಇದು.
ಅದೇ
ಈ ಆಟ.
ನೋಡು, ಇದು ನಿನ್ಗೆ
ನೋಡಿ, ಯಾರ್ದು ಎಮ್ಮೆಗಳು ಬಂದಿದೆ ಇಲ್ಲಿ ಮೇಲಕ್ಕೆ. ಎಷ್ಟು ಚೆನ್ನಾಗಿದೆ ವ್ಯೂ.
ನಿಮ್ಗೆ ಟಾಪಲ್ಲಿ ದೇವಸ್ಥಾನ ಇದೆ. ಅಲ್ಲಿ ಇದಿತ್ತು ಶಿವಲಿಂಗ.
ಅದನ್ನ ಸಾಯಿಸಿದ್ರೆ ಅದು ದೊಡ್ಡದಾಗುತ್ತೆ.
ಈಗ ಓಡಾಕತ್ತೆ ನೋಡು.
ಏ, ಇದ್ರೊಳಗೆ ಬಿದ್ರೆ
ಏನಪ್ಪ, ಅವ್ನು ಹತ್ತಿಸ್ಬಾರ್ದಾಗಿತ್ತು ಅವನ್ನ. ನೋಡಿ ಫ್ರೆಂಡ್ಸ್, ಮೇಲ್ಗಡೆ ಎಷ್ಟು ಚೆನ್ನಾಗಿದೆ ವ್ಯೂ. ಫುಲ್ ಮೇಲ್ಗಡೆ ಬಂದಿದ್ದೀವಿ ನೋಡಿ, ಎಷ್ಟು ಚೆನ್ನಾಗಿದೆ. ಗಾಳಿ ನೋಡಿ ಏನು ಸಖತ್ತಾಗಿ.
ಅಲ್ಲಿ ಕಡೆಕಲ್ಲು ಅದೆಲ್ಲ ಇದೆ ಅಲ್ಲಿ.
ಹೌದಾ? ಇದೇನು ರೂಮಪ್ಪ ಎಷ್ಟು ಚೆನ್ನಾಗಿದೆ ನೋಡ್ರಿ.
ವಾಶ್ರೂಮ್ ಎಲ್ಲ ಇದೆ.
ಓಕೆ ಓಕೆ, ಹಾಂ ಹಾಂ
ದೇವ್ರ ಕೋಣೆ.
ಹಾಂ ಹಾಂ. ಒಂದು ಚೂರು ಬಿಡ್ದಂಗೆ ಹೊಡೆದಾಕ್ಬಿಟ್ಟಿದಾರಲ್ಲ
ಹಾ, ಎಲ್ಲ
ನೋಡಿ. ಇದೇನಂತ ಗೊತ್ತಿಲ್ಲ, ಇವೇ ರೂಮ್ಗಳು ಅಲ್ಲ.
ಎಲ್ಲ ಒಂದೊಂದು ರೂಮ್ಗಳು ಕಣ.
ಆಗಿನ ಕಾಲದವ್ರದ್ದು ಐಡಿಯಾ ನೋಡ್ರಿ. ನೋಡಿ, ಇದು ಏನಂತ ಗೊತ್ತಿಲ್ಲ, ಬಟ್ ಗೆಸ್ ಮಾಡಿ ಹೇಳ್ಬೇಕು. ಎಷ್ಟು ಚೆನ್ನಾಗಿದೆ ನೋಡಿ.
ಇಳ್ಕೊಂಡು ಹೋಗುತ್ತೆ.
ಇದು ನೋಡಿ, ತುಂಬಾ ಹೈಟು ಇಲ್ಲ.
ಈಗ ಬಾವಿಗಳು ತುಂಬಾ ಆಳ ಕೊರಿತಾರ ನೋಡು, ಬಂಡೆ ಸಿಕ್ಕಿದ್ರೆ ಜಲ ಬರಲ್ಲ.
ಏ ಅಪ್ಪು, ಇದು ಆಳ ಇಲ್ಲ ಕಣೋ.
ಅವಾಗ
ಹಾಂ, ಇದು ಹಳೆ
ನನ್ನ ಫೋನ್ ಸ್ವಿಚ್ ಆಫ್ ಮಾಡ್ಬಿಟ್ಟಿರ.
ಅಲ್ವಾ? ಹೋಗ್ಬಾರ್ದು ಅಂದರೆ ಕಳ್ಳರ ಥರ ಹೋಗ್ತಾ ಇದ್ದೀವಿ.
ಇಷ್ಟೆಲ್ಲ ಕಷ್ಟಪಟ್ಟು ವಿಡಿಯೋ ಮಾಡಿ
ನೀವು ನೆಟ್ಟು ನೋಡಲಿಲ್ಲ ಅಂದರೆ ನಮಗೆ ಮನಸ್ಸಿಗೆ ಬೇಜಾರಾಗುತ್ತೆ.
ಅಪ್ಲೋಡ್ ಮಾಡಿದ್ರೆ ಲೈಕ್ ಸಬ್ಸ್ಕ್ರೈಬ್ ಮಾಡಿ.
ಏ ಪಾಪ ನೋಡಿ ಗಾಯ್ಸ್, ಹೆಂಗಿದೆ ಜಾಗ.
ಕಷ್ಟ ಇದೆ ಇನ್ನು ನಿಮಗೆ.
ನಮ್ಮ ಬ್ಲಾಗರ್ಸ್ ತುಂಬಾ ಸುಸ್ತಾಗಿದೆ ಗೈಸ್. ಕಾಲಿಗೆಲ್ಲ ಯಾರು ಹತ್ತಕ್ಕೆ ನೋಡ್ಕೊ.
ರೋಷನ್ ಇಂಬ್ಳ.
ಹಾ ಬಾ, ತೆಗಿತೀನಿ ಬಾ.
ಹೇ ಕರೆಕ್ಟು.
ತೆಗಿತೀನಿ ಬಾ, ನಾಟಕ ಮಾಡ್ಬೇಡ, ತೆಗಿತೀನಿ ಬಾ.
ಹಿಂಗಂದ ಹೋಗುತ್ತಾ?
ಓಡಿಸಿ.
ಹೋಗಿ ಹೋಗಿ ಹೋಗಿ.
ಇಂಬಳ ಇಂಬಳ ಇದೆ ಕಾಲಿಗೆ.
ಇಂಬಳ ಹತ್ತತ್ ನೋಡ್ಕೊಂಡು ನಡೀರೋ. ಅಯ್ಯೋ
ನಮ್ಮ ಚಂಡಿನ ಕರ್ಕೊಂಡ್ ಬಂದಿದೆ.
ಇಲ್ಲ ಇಲ್ಲ ನೋಡಿ ನೋಡಿ,
ಇಂಬಳ ಅಂದ್ರೆ ರಕ್ತ ಕುಡಿಯೋ ಹುಳ.
ಇದು ಜಿಗಣೆ ನೋಡಿ, ಜಿಗಣೆ ನೋಡ್ರಿ ಗೈಸ್.
ಹಾ, ಏನಾಗಲ್ಲ, ರಕ್ತ ಕುಡಿದು ಬಿಟ್ಟು ಬಿಡ ನೋಡಿ.
ಇದು ಯಾಕೆ ಹಿಂಗೆ ಹೋಗ್ತಾ ಇದೀವಿ ನಾವು? ಹ್ಞೂ, ಬೇಕು ಬೇಕು. ನೋಡಿ ಗೈಸ್, ಹಿಂಗೆ ತುಂಬ ಚಿಕ್ಕ ಜಾಗ. ಸ್ವಲ್ಪ ರಕ್ತ ಕುಡ್ಕೊಂಡು ಹೋಗುತ್ತೆ ಬಿಡು, ಏನೂ ಆಗಲ್ಲ.
ಹೂ ಅನ್ಬೇಡ. ಅವೆಲ್ಲ ಎಲ್ಲರ ಕಾಲಲ್ಲೂ ಇದೆ, ತೆಗಿತೀರಾ? ಎಲ್ಲರ ಕಾಲಲ್ಲೂ ಇದೆ ಅದು.
ಇಲ್ಲಿ ಬಂತ
ನಡೀರೋ ಮೇಲೆ ಹತ್ರ ಬೇಗ.
ಹತ್ತಿರುತ್ತೆ, ಏನೂ ಆಗಲ್ಲ.
ರಕ್ತ ಕುಡ್ಕೊಂಡು ಹೋಗುತ್ತಾ?
ಹಾ, ರಕ್ತ ಕುಡಿಯುತ್ತೆ, ಬಿಟ್ಟು ಬಿಡುತ್ತೆ ಅಷ್ಟೇ.
ಅಲ್ಲ,
ಹಾ, ಏನಾಗಲ್ಲ.
ಬಿಟ್ಬಿಡುತ್ತಾ? ಕಿವಿ ಕೈಗೆ ಏನು ಹೋಗಲ್ಲ.
ಶೋ ಅಥವಾ ಪೂಜಾ ಹೆಂಗಿದೆ ಟ್ರೆಕ್ಕಿಂಗ್?
ಚೆನ್ನಾಗಿದೆ.
ಹತ್ರ ಹತ್ರ.
ಹೋಗ್ತಾ ಇದೀವಿ ನೋಡಿ, ಜಾಗ ಹೇಗಿದೆ. ಫೈನಲಿ ನಾವು ಹೊರಗಡೆ ಬಂದಿದ್ದೀವಿ. ಓಕೆ, ನನ್ನ ಮಗ ನೋಡ್ರಿ.
ಏಯ್, ಇಳಿಸ್ಬೇಡ, ನೀರಿದೆ, ಆಳ ಇದೆ, ಅದು ತುಂಬಾ ಆಳ ಇದೆ.